ಫ್ರೆಂಡ್ಸ್, 2000 ಎಲ್ಲರಿಗೂ ಜ್ಞಾನ ವಿಕಾಸ ಲರ್ನಿಂಗ್ ಸೆಂಟರ್ಗೆ ಸ್ವಾಗತ ಅಂತ ಹೇಳ್ತಾ, ನಾವು ಬಿಡಿಸ್ತಾ ಇರೋದು 2020ನೇ ಪೇಪರ್. ಸ್ವಲ್ಪ ತುಂಬ ಹಳೆಯ ಪೇಪರ್ ಏನಲ್ಲ, 4 ವರ್ಷದ ಕೆಳಗಿನ ಪೇಪರನ್ನು ನಾವು ಬಿಡಿಸ್ತಾ ಇರೋದು. ಏನಪ್ಪ ಅಂತಂದರೆ, ನಾನು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಿನಿ, ನಾನು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಿನಿ, ನಾನು ಸೆಕೆಂಡ್ ಲ್ಯಾಂಗ್ವೇಜ್ ಅಷ್ಟೇ ನೋಡ್ಕೊತೀನಿ, ನಾನು ಫಸ್ಟ್ ಲ್ಯಾಂಗ್ವೇಜ್ ಅಷ್ಟೇ ನೋಡ್ಕೊತೀನಿ ಅಂತಂದು ಏನು ಅಂದ್ಕೊತೀರಲ್ಲ, ಅದೆಲ್ಲ ತಪ್ಪು. ನೀವು ಒಂದೇ ಲ್ಯಾಂಗ್ವೇಜ್ ಅಂತಂದಲ್ಲ, ಯಾವುದು ಪ್ಯಾಸೇಜ್ ಸಿಗುತ್ತಲ್ಲ, ಯಾವುದು ಇಂಗ್ಲೀಷಿನ ಪ್ಯಾಸೇಜ್ ಸಿಗುತ್ತೆ, ಅದಕ್ಕೆ ಯಾವ ಮಲ್ಟಿಪಲ್ಸ್ಗಳು ಸಿಗ್ತಾ ಇರ್ತವೋ ಅದನ್ನೆಲ್ಲ ಏನು ಮಾಡ್ಕೊತ ಹೋಗ್ರಿ, ಸುಮ್ಮನೆ ಓದ್ಕೊಂತ ಹೋಗ್ರಿ, ಅರ್ಥ ಮಾಡ್ಕೊಳ್ರಿ. ನಾನು ಯಾಕೆ ಪ್ಯಾಸೇಜನ್ನು ಎಕ್ಸ್ಪ್ಲೈನ್ ಮಾಡಿ ನಾನು ತಿಳಿಸ್ತಾ ಇದ್ದೀನಿ, ಬರೀ ಆ ಕ್ವಶನ್ ಮತ್ತು ಆನ್ಸರ್ಗಳನ್ನ ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತು. ಅಂದರೆ ಹೇಗಾಗುತ್ತೆ ಅದು, ಮಕ್ಕಿ ಕಮಕ್ಕಿ ನಿಮಗೆ ಕೀ ಆನ್ಸರ್ ಸಿಕ್ಬಿಟ್ಟಿರುತ್ತೆ, ನಾನು ಸುಮ್ಮನೆ ಇದರಲ್ಲಿ ಏನು ಹೇಳ್ಕೊತ ಕೂರೋದಿದೆ. ಹಾಗಾಗಿ ಪ್ಯಾಸೇಜನ್ನು ಹಿಂಗೆ ಓದೋದು, ಹಿಂಗೆ ಹೇಳೋದ್ರಿಂದ ಏನಾಗುತ್ತೆ, ನೀವು ಓದಿ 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 ಪ್ರಾಕ್ಟೀಸ್ ಮಾಡ್ಕೋಬೇಕು. ಅಟ್ಲೀಸ್ಟ್ ನಮ್ಮ ಏಮ್ ಏನಿರಬೇಕಪ್ಪ, ಈ 30 ಕ್ವಶನ್ ಇರ್ತವೆ. 30 ಕ್ವಶನಲ್ಲಿ ನಾನು ಹೇಳಿದ್ದೀನಿ 120 ಟಾರ್ಗೆಟ್ ಮಾಡಬೇಕಂದ್ರೂ ನಮಗೆ ಎಷ್ಟು ಮಾರ್ಕ್ಸ್ ಬರಬೇಕು, 25 ಮಾರ್ಕ್ಸು ಬರಲೇಬೇಕು. ಹಾಗಾಗಿ ನಾವೇನು ಮಾಡಬೇಕು, 120 ಐತಲ್ಲ, 120ಗೆ 25 25 25ಲ್ಲೇ 125 ಮಾರ್ಕ್ಸ್ ಬರುತ್ತೆ. ನಿಮಗೆಲ್ಲ ನಾನು ಲೆಕ್ಕ ಮಾಡಿ ಹಾಕಿದ್ದೀನಿ, 125 ಮಾರ್ಕ್ಸ್ ಬಂದರೆ ಎಷ್ಟಾಗುತ್ತೆ TET ಅಂತಂದು ಹೇಳಿ. ಹಾಗಾಗಿ ಯಾವ್ದು ಇಂಗ್ಲೀಷ್ ಪ್ಯಾಸೇಜ್ ಸಿಗುತ್ತೋ ಈಸಿ ಮಾಡ್ಕೊಳ್ರಿ. ನಿಮಗೆ ಯಾವುದು ಟಫ್ ಆಗ್ತಾ ಇರುತ್ತಲ್ಲ ಆ ವಿಷಯನ ಈಸಿ ಮಾಡ್ಕೊಂಡು ಹತ್ರ ಕಾನ್ಸಂಟ್ರೇಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೆಕ್ಸ್ಟ್ ಪ್ಯಾಸೇಜಿಗೆ ಹೋಗೋಣ ಈಗ. ಟ್ರೈನ್ಸ್ then and now, ಆವಾಗ ಟ್ರೈನ್ಗಳು ಮತ್ತು ಈಗಿನ ಟ್ರೈನ್ಗಳು ಏನು ವ್ಯತ್ಯಾಸ? When I was Young, ನಾನು ಯಾವಾಗ ಚಿಕ್ಕವನಿದ್ದಾಗ, ಯಂಗ್ ಅಂದರೆ ಚಿಕ್ಕವನಿದ್ದಾಗ, a railway journey was a exciting adventure, ಅಂದರೆ ಒಂದು ಸಾಹಸನೇ ಆಗಿತ್ತು, ಅಡ್ವೆಂಚರಸ್ ಆಗಿತ್ತು, ಸಾಹಸ ಆಗಿತ್ತು. I had to get up early and have bath, ಬೇಗ ಎದ್ದು ಸ್ನಾನ ಮಾಡಿಕೊಂಡು. My mother would not let, ನಾನೊಬ್ಬನ್ನೇ, me go anywhere without one, ನನ್ನೊಬ್ಬನ್ನೇ ಎಲ್ಲಿ ಕಳಿಸ್ತಿದ್ದಿಲ್ಲ ನಮ್ಮಮ್ಮ. You must get to the station at the 7, she said. ಅದರಲ್ಲಿ ಬೇರೆ ನನ್ನ ಒಬ್ಬನೇ ಸ್ಟೇಷನ್ಗೆ ಕಳಿಸ್ತಿದ್ದಿಲ್ಲ, ನಾನು ಸ್ಟೇಷನ್ಗೆ 7 ಗಂಟೆಗೆ ಹೋಗ್ಬೇಕಾಗಿತ್ತು. She said if the train was only due at 8, 8 ಗಂಟೆ ಟ್ರೈನ್ ಬರ್ತಂದ್ರೆ ನಾನು ಅಲ್ಲಿ 7 ಗಂಟೆಗೆ ಹೋಗಬೇಕಿತ್ತು. I had to push my way into the carriage in 2 minutes flat. ನನ್ನ ಬ್ಯಾಗನ್ನು ನಾನು ಏನು ಮಾಡ್ಕೊಂಡು ಹೋಗಬೇಕು, 2 ನಿಮಿಷ ಪ್ಲ್ಯಾಟ್ಫಾರ್ಮಲ್ಲಿ ತಪ್ಕೊಂತ ಹೋಗಬೇಕು. The crowds were terrible, ಹೆಂಗಿರ್ತಿತ್ತು ಅಲ್ಲಿ, ಹಂಗೆ ಜನ ಜಾತ್ರೆ. There was only one train in morning to Madras. ಬೆಳಿಗ್ಗೆ ಒಂದೇ ಒಂದು ಟ್ರೈನ್ ಇರ್ತಿತ್ತು, ಅದು ಎಲ್ಲಿಗೆ? ಮದ್ರಾಸ್ಗೆ. But I had one advantage. I was small enough to climb over the people. ನಾನೇನು ಮಾಡಿಬಿಡ್ತಿದ್ದೆ? ಜನಗಳನ್ನು ಮೇಲೆ ಹತ್ಕೊಂಡು ಹೋಗ್ಬಿಡ್ತಿದ್ದೆ. And slither into the carriage over the human mass. ಎಲ್ಲ ಮನುಷ್ಯರಿಗಿಂತ ನಾನೇನಿದ್ದೆ? ಹಗುರವಾಗಿದ್ದೆ. There was of course no arrangements for sleeping. ನಾವು ಹೋಗ್ತಾ ಇದ್ದೇವೆ ಅಂದರೆ ಯಾವುದು ಮಲ್ಕೊಳಕ್ಕೆ ಗಿಲ್ಕಣಕ್ಕೆ ಏನು ಅರೇಂಜ್ಮೆಂಟ್ಸ್ ಇರ್ತಿದ್ದಿಲ್ಲ. We had to sleep on the floor. ಅಲ್ಲೇ ಏನು ಫ್ಲೋರ್ ಇರುತ್ತಲ್ಲ, ಅಲ್ಲೇ ಮಲ್ಕೊತಿದ್ವಿ. ಆನ್ ಟ್ರಕ್ಸ್, ಯಾವುದಾದ್ರೂ ಟ್ರಕ್ ಇರ್ತಿತ್ತಲ್ಲ ಅದರಲ್ಲಿ. Next, seats on the luggage racks. Luggage ರ್ಯಾಕ್ಗಳು ಇರ್ತಿದ್ರಲ್ಲ, ಅದರಲ್ಲೆಲ್ಲ ಮಲಗ್ತಿದ್ವಿ. Or on the another passengers. ಯಾರಾದರೂ ಜನಗಳ ಮೇಲೆ, ಅವ್ರ ಮೇಲೆ, ಇವ್ರ ಮೇಲೆ ಮಲ್ಕೊಂಡು ನಾವೇನು ಹೋಗ್ತಿದ್ವಿ? ಟ್ರೈನಲ್ಲಿ ಊರಿಗೆ ಹೋಗ್ತಾ ಇದ್ವಿ ಅಂತ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದಾರೆ. ನಾವೇನು ನೋಡಲಾರದಲ್ಲ, ನೀವು ನೋಡಿರ್ತೀರ ಈಗ ಮೊಬೈಲಲ್ಲಿ. ಆ ಕಡೆ ಬಾಂಬೆಯಲ್ಲೆಲ್ಲ ಟ್ರೈನಲ್ಲಿ ಹೆಂಗೆ ದೂಕ್ಕೊಂಡು ಹೋಗ್ತಾರೆ. ಡೇ ಟು ಡೇ ಲೈಫ್ ಅವ್ರು ಟ್ರೈನಲ್ಲೇ ಇದು ಮಾಡ್ತಿರ್ತಾರೆ, ಟ್ರಾವೆಲ್ ಮಾಡ್ತಿರ್ತಾರೆ. The adventure and romance have gone out. ಏನಾಗ್ತಾಯಿತ್ತು? ತಲೆ ಹೋಗ್ಬಿಡ್ತಿತ್ತು. Of the train travels. Have you got anything to do except quiet like sleep before a window, pay out your money and get a ticket? ಅಲ್ಲೇನು ಮಾಡ್ತಾಯಿದ್ರು? ನಾವು ಹೋಗ್ತಿದ್ವಲ್ಲ, ಆ ಟಿಕೆಟಲ್ಲಿ ಒಂದು ವಿಂಡೋದಿಂದ ನಾವು ಟಿಕೆಟನ್ನು ತೊಗೋಬೇಕಾಗಿತ್ತು. Your place is reserved. ಅದನ್ನು ತೊಗೊಂಡ ನಂತರ ನಮಗೆ ಪ್ಲೇಸ್ ರಿಸರ್ವ್ಡ್ ಆಗಿತ್ತು. There is a conductor who has to see that everyone is in his seat or the stretched out of his berth by 10 o'clock. ನೋಡಿರಿ, ಈಗ ಅವಾಗ ಹೆಂಗಾಗ್ಬಿಡ್ತಿತ್ತು? ಲೈಟನ್ನು ಆಫ್ ಮಾಡಿಬಿಡ್ತಿದ್ರು. ನಾವು ಏನು ಮಾಡಬಾರ್ದಾಗಿತ್ತು? ಅಷ್ಟರೊಳಗೆ ನಾವು ನಮ್ಮ ನಮ್ಮ ಪ್ಲೇಸ್ಗೆ ಹೋಗಿ ಕೂತ್ಕೋಬೇಕಾಗಿತ್ತು. The lights have to be switched off at 10. ಎಲ್ಲ ಲೈಟ್ಸ್ಗಳು ಏನಾಗ್ತಿದ್ವು? Switched off. And there is no antics. ಈಗೆಲ್ಲ switched off at the 10. 10 ಗಂಟೆಗೆ ಸ್ವಿಚ್ ಆಫ್ ಮಾಡಿಬಿಡ್ತಿದ್ರು. And there is a no antics, no disturb, no struggle. ಈಗೆಲ್ಲ ಏನಾಗ್ತಾ ಇದೆ? ಈಗ ಸೀಟಿಗಾಗಿ ಹೊಡೆದಾಡೋಕ್ಕಾಗಿಲ್ಲ, ನೋ ಡಿಸ್ಕಂಫರ್ಟ್ ಫೀಲ್ ಮಾಡ್ಕೊಂಗಿಲ್ಲ, no stretchable, no fights, no quarrel. ಜಗಳ ಮಾಡೋಂಗಿಲ್ಲ, ಏನಿಲ್ಲ. ಈಗೆಲ್ಲ ನಮ್ಮ ಸೀಟ್ ಏನಾಗ್ಬಿಟ್ಟಿರ್ತವೆ? ರಿಸರ್ವ್ ಆಗಿಬಿಡ್ತವೆ. The whole thing is as dull as distilled water. ಎಂದರೆ ಯಾವುದಕ್ಕೂ ತ್ರಾಸು ಮಾಡ್ಕೊಂಡು that we must travel, even the more adventurous of us. ನಾವು ಹೋಗೋದು ಏನಾಗಿರುತ್ತೆ? ಒಂದು ಸಾಹಸದಂಗೆ ಆಗ್ತಾಯಿತ್ತು. ಈಗ ಏನಾಗ್ಬಿಟ್ಟಿದೆ? We must resign ourselves to the Use of all colours and guise on the Indian Railway. ಎಲ್ಲ ಏನಾಗ್ಬಿಟ್ಟಿದೆ, ಇಂಡಿಯನ್ ರೈಲ್ವೇದು ಕಲರಿಂಗೇ ಚೇಂಜ್ ಆಗಿಬಿಟ್ಟಿದೆ. ಸಾಗರೋಪಾದಿಯಲ್ಲಿ ಜನ ಬರ್ತಾರೆ, ಹಾಗೆ ಬರ್ತಾರೆ ಮತ್ತು ಹೋಗ್ತಿರ್ತಾರೆ. ಅಷ್ಟು ಗಲಾಟೆ ಇರೋಂಗಿಲ್ಲ. ಈಗ ಅಷ್ಟು ಟಿಕೆಟ್ ತಗೊಳಕ್ಕೂ ಯಾರೂ ನಿಂತ್ಕೊಳಂಗಿಲ್ಲ. ಏನಾಗ್ಬಿಟ್ಟಿದೆ, ಈ ಕಲರ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದೆ ರೈಲ್ವೆ ಸಿಸ್ಟಮು ಅಂತ ಇಲ್ಲಿ ಆ ಥರದ್ದು ಒಪಿನಿಯನ್ ಆಗಿದೆ. ಫಸ್ಟ್ ಕ್ವಶನ್ಗೆ ಹೋಗೋಣ. The journey of 20 or 30 years ago was thing of adventures when people ಅಂತ ಕೊಟ್ಟಿದ್ದಾರೆ. Paid money before a window to get a ticket. ಏನು ಬರುತ್ತೆ ಇದಕ್ಕೆ ಆಪ್ಷನ್ನು? ಒಂದನೇದಕ್ಕೆ struggled out on their breadth, slept on the floor, on trunks. ಹಾಂ, ಇದಕ್ಕೆ ಇದು ಬರುತ್ತೆ. ಹೆಂಗಿತ್ತು ಜರ್ನಿ ಅಂದರೆ ಯಾರ್ಯಾರ್ದೋ ತಲೆ ಮೇಲೆ ಅಲ್ಲಿ ಮಕ್ಕೊಂಡು ಇಲ್ಲಿ ಮಕ್ಕೊಂಡು ಹೋಗ್ತಾ ಇದ್ವಿ ಅಂತ ಬರುತ್ತೆ. Second question, find word from the passage meaning an arrangement for sleeping in a train. ಏನೇನು ಅರೇಂಜ್ಮೆಂಟು ಅಂದರೆ ಕ್ಯಾರೇಜು ಅಲ್ಲ, ಬ್ರೆಡ್ ರಾಕ್ಸ್ ಅಲ್ಲ, ಎಲ್ಲಿ ಫ್ಲೋರ್ ಮೇಲೆ ಮಲಗ್ತಾಯಿದ್ರು, ಎಲ್ಲಿ ಮಲಗ್ತಾ ಇದ್ವಿ ಅಂತ ಕ್ವಶನ್ನು. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. The adjective form of adventure. ನೋಡಿರಿ, ಅಡ್ಜೆಕ್ಟಿವ್ ಒಂಚೂರು ಲಕ್ಷ್ಯ ಕೊಡಬೇಕು. ಈಗ ಅಡ್ಜೆಕ್ಟಿವ್ ಹೀಗೆ ಇದು ಅಡ್ವೆಂಚರ್ ಅಂತ ಬರುತ್ತೆ. ಅಡ್ವೆಂಚರ್ ಇದಕ್ಕೆ ಅಡ್ಜೆಕ್ಟಿವ್ ಆಗಬೇಕಂದ್ರೆ ಇದಕ್ಕೆ ಅಡ್ವೆಂಚರ್ಮೆಂಟ್ ಅಂತ ಬರುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ರಿ. ಅಡ್ವೆಂಚರಸ್, ಅಡ್ವೆಂಚರ್ ಬಂತಂದರೆ ಇದು ಬರುತ್ತೆ. ಅಡ್ವೆಂಚರ್ಮೆಂಟ್ ಅಂದರೆ ನೌನ್ ಬರುತ್ತೆ. ಅಡ್ವೆಂಚರ್ಸ್, ಅಡ್ವೆಂಚರ್ಸ್ ಅಂತಂದು ಬಂದರೆ ಇದೇನು ಬರುತ್ತಂದರೆ ಇದು ಅಡ್ಜೆಕ್ಟಿವ್ ಆಗುತ್ತೆ. ಆಯಿತಾ? ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಈಗ ಅಡ್ವೆಂಚರ್ ಅಂತ ಇದೆ. ಇದಕ್ಕೆ ಅಡ್ವೆಂಚರ್ಮೆಂಟ್ ಅಂತಂದಂದರೆ ಇದು ನೌನ್ ಆಗುತ್ತೆ, ಹೇಳಿದ್ನಲ್ಲ. ನೆಕ್ಸ್ಟ್ ಕ್ವಶನ್ನು ನಾಲ್ಕನೇದು, I had to get up early and have a bath. The infinitive. ಇದನ್ನು ಸಾಕಷ್ಟು ಸಾರಿ ಹೇಳಿದ್ದೀನಿ ನಿಮಗೆ. ಈಗ ನನ್ನ ಕ್ವಶನ್ ಪೇಪರ್ ನೋಡ್ತಾ ಇರೋರಿಗೆ the infinitive ಜಲ್ದಿ ಹೇಳಿಬಿಡ್ತೀರ. ಯಾವುದು ಇದಕ್ಕೆ ಆಪ್ಷನ್ನು? ಎರಡು. ಅಂದರೆ ನಾನು ಇದಕ್ಕೆ ಆಪ್ಷನ್ನ ಹೇಳಬಾರ್ದು ಅಂದ್ಕೊಂಡಿದ್ದೆ, ನೀವೆಲ್ಲ ಹೇಳ್ತೀರಿ ಅಂದ್ಕೊಂಡಿದ್ದೆ. ಯಾಕಂದರೆ ಇಷ್ಟು ಕ್ವಶನ್ ಪೇಪರಲ್ಲಿ the ಇನ್ಫಿನಿಟಿವ್ನ ಕ್ವಶನ್ ಕೇಳೇ ಕೇಳಿದ್ದಾರೆ. ನಾನು ತೋರಿಸೋದೇನು ಬೇಡ ಅಂದ್ಕೊತೀನಿ. ಐದನೇ ಪ್ರಶ್ನೆ, the meaning of a sliter is. Sliter, meaning of the ಸ್ಲೈಟರ್ಗೆ ಏನು ಅರ್ಥ ಬರುತ್ತೆ? The move fast ಬರಲ್ಲ, ಮೂವ್ ಸ್ಮೂತ್ಲಿ, ಜಾರೋದು. ಸ್ಲೈಟ್ ಅಂದರೆ ಮೂವ್ ಸ್ಮೂತ್ಲಿ, ಮೂವ್ ಆಗೋದನ್ನು ಸ್ಲೈಟರ್ ಅಂತ ಕರಿತೀವಿ. The poem is here. What is the meaning of this poem? ಇದರ ಅರ್ಥ ಏನಂತ ನೋಡೋಣ. The quarrelled with my brother. ಯಾರ ಜೊತೆಗೆ? ನನ್ನ ತಮ್ಮನ ಜೊತೆಗೆ ಜಗಳ. I don't know what about, ಎದಕ್ಕೆ ಅಂತ ಗೊತ್ತಿಲ್ಲ ನನಗೆ, ಅವತ್ತು ಯಾಕೆ ಜಗಳ ಆಯ್ತು ಅನ್ನೋದು ಗೊತ್ತಿಲ್ಲ.
One thing led to another. ಒಬ್ರಿಗೊಬ್ರು ಸುಮ್ಮನೆ ಜಗಳ ಮಾಡಿಬಿಟ್ವಿ. And somewhere we fell out. ದೀರ್ಘಕ್ಕೆ ಹೋಗ್ಬಿಡ್ತು ಜಗಳ. ಎಲ್ಲಿ ಹೋಯಿತು? ದೀರ್ಘಕ್ಕೆ ಹೋಗ್ಬಿಡ್ತು. The start of it was slight. ಸ್ವಲ್ಪ ಸ್ವಲ್ಪ ಮೆಲ್ಲಕ್ಕೆ ಸ್ಟಾರ್ಟ್ ಆಗಿತ್ತು ಜಗಳ. Next, the end of it was strong. ಜೋರಾಗಿ ಜಗಳ ಮಾಡ್ಕೊಂಡ್ಬಿಟ್ವಿ. And I know he was wrong. ನನಗೆ ಅನ್ನಿಸ್ತಾ ಇತ್ತು. He said he was right. ಅವನು ಅವನು ಸರಿ ಅಂತ ಹೇಳ್ತಿದ್ದ, ನಾನು ನಂದು ಸರಿ ಅಂತ ಹೇಳ್ತಾ ಇದ್ದೆ. ಜಗಳ ನಡೀತಾ ಇತ್ತು. He hated one another. We hated one another. ಒಬ್ರಿಗೊಬ್ರು ನಾವೇನು ಮಾಡ್ತಾಯಿದ್ವಿ? ಹೇಟ್ ಮಾಡ್ತಾಯಿದ್ವಿ. Next, the afternoon turned black. ಎಲ್ಲರೂ ನಮ್ಮ ಮುಖ ಎಲ್ಲ ಕಪ್ಪಾಗಿಬಿಟ್ವು ನಮ್ಮ ಜಗಳ ಮಾಡಿ ಮಾಡಿ. The suddenly my brother thumped me on the back. ನನ್ನ ತಮ್ಮ ಏನು ಮಾಡಿಬಿಟ್ಟ? ನನ್ನ ತಲೆಗೆ ಹೊಡೆದ್ಬಿಟ್ಟ. ಜೋರಾಗಿ ನನ್ನ ತಲೆಗೆ ಏನು ಮಾಡಿಬಿಟ್ಟ? ಹೊಡೆದ್ಬಿಟ್ಟ. And said, "Oh, come again." ಮತ್ತೆ ಬಾ ನೋಡಿ ನಿನಗೆ ಅಂತಂದು ಹೇಳಿ. He cannot go on the all night, sorry, we cannot go on all night. ಒಂದು ದಿನ ರಾತ್ರಿ ನಾವೇನು ಮಾಡಿದ್ವಿ? ನೋಡೋಕ್ಕಾಗಲಿಲ್ಲ ಒಂದಿನ ಪೂರ್ತಿ. I was in wrong. ನಂದು ಆ ಸಂದರ್ಭ ಏನಾಗಿತ್ತು? ನಾನು ಮಾಡಿದ್ದವತ್ತು ತಪ್ಪಾಗಿತ್ತು. ಅಂದರೆ ಅವನು ಸಮಾಧಾನದಂಗೆ ಇರಬೇಕಾಗಿತ್ತು. So he was in right. ಅವನೇ ಸರಿಯಾಗಿಬಿಟ್ಟ ಕೊನೆಗೆ ಅಂತಂದು ಒಂದು ಸಣ್ಣದಾಗಿ ಗಂಡ ಅಣ್ಣ ತಮ್ಮರದ್ದು ಜಗಳವನ್ನು ಹೇಳಿದ್ದಾರೆ. ನೋಡೋಣ ಏನೇನು ಕ್ವಶನ್ಸ್ ಬಂದಿದೆ ಅಂತಂದೇಳಿ. Next, sixth, the poet talks about. ಎದ್ರ ಬಗ್ಗೆ ಹೇಳ್ತಿದ್ದಾರೆ ಪೋಯೆಟು ಅಂತ ಕ್ವಶನ್ನು. ಎದ್ರ ಬಗ್ಗೆ? The quarrel between the siblings. Quarrel between the siblings. ಯಾರು? ಅಣ್ಣ ತಮ್ಮಂದಿರ ಜೊತೆ ಅದು ಕ್ವಾರಲ್, ಹೌದಲ್ಲ? ಮತ್ತು ನೆಕ್ಸ್ಟ್ ಓದೋದೇ ಬೇಡ, ಯಾಕಂದರೆ ಟೈಮ್ ವೇಸ್ಟ್ ಆಗುತ್ತೆ ನಿಮಗೆಲ್ಲ. The quarrel between parents ಅಲ್ಲ, ಫ್ರೆಂಡ್ಸ್ ಅಲ್ಲ, ಬಿಟ್ವೀನ್ the neighbours ಅಂದರೆ ಪಕ್ಕದ ಮನೆಯವರು ಅಲ್ವೇ ಅಲ್ಲ. The correct pair of passage which are found in the poem are. The correct pair of ವರ್ಡ್ಸನ್ನು ಕೇಳಿದ್ದಾರೆ. ಇದೆ ಯಾವುದು? Was right, was wrong, pair of words. ಅವನದು ಸರಿನೋ ನಂದು ಸರಿನೋ? ರಾಂಗ್ ಮತ್ತು ರೈಟು ಪೇರ್ ಆಫ್ ವರ್ಡ್ಸ್ಗೆ ಬರುತ್ತೆ. ಫೆಲ್ ಔಟ್, ಟ್ರಂಕ್ ಬ್ಯಾಕ್ ಬರಲ್ಲ ಇವು ಔಟು. ನೆಕ್ಸ್ಟ್ ಇದಕ್ಕೆ ಏನು ಬರುತ್ತೆ? ರೈಟು ರಾಂಗ್ ಅನ್ನೋದು ಪೇರ್ ಆಫ್ ವರ್ಡ್ಸ್ಗೆ ಕರೆಕ್ಟ್ ಬರ್ತೈತೆ. ಜೋಡಿ ಪದಗಳಂತ ಕರಿತಾವಲ್ರಿ, ಸರಿ ತಪ್ಪು ಹೀಗೆ, ಅದಕ್ಕೆ ಅದು. ಎಂಟನೇ ಪ್ರಶ್ನೆ, Identify the lines that indicate the beginning and end of the quarrel. Next, identify the lines that indicates the beginning and end of the quarrel. ಜಗಳ ನಡೀತಿರ್ಬೇಕಾದ್ರೆ ಏನು ಆಯಿತು ಅಂತಂದು ಹೇಳಿ ಕೇಳ್ತಿದ್ದಾರೆ. I quarrelled with my brother. I don't know what about. ಅದು ಅಲ್ಲ. He said he was right. I know he was wrong.
He the started the slight ಅದು he hated on the another. The afternoon turned black. ಅದು ಜಗಳ ಏನಾಯಿತು? ಜಗಳ ತುಂಬ ದೀರ್ಘಕ್ಕೆ ಹೋಯಿತು. ಅವನೇನು ಮಾಡಿಬಿಟ್ಟ? ಟರ್ನ್ಡ್ ಬ್ಲ್ಯಾಂಕ್. ಅವನು ನನ್ನಷ್ಟಿಗೆ ಅವ್ನು ನನ್ನ ಕತ್ಲು, ಕಣ್ಣೆಲ್ಲ ಕತ್ಲಾಗಂಗೆ ಅವನು ನನಗೆ ಸ್ವಲ್ಪ ಹೊಡೆದ್ಬಿಟ್ಟ. ಒಂಬತ್ತನೇ ಪ್ರಶ್ನೆ, brother, another, slight. The correct word to use in the blank to complete the analogues. Analogues ಅಂದರೆ ಈಗ ರೈಮಿಂಗ್ ವರ್ಡ್ಸ್ ಥರನೇ ಬರುತ್ತೆ ಇದು, ಹೌದಾ? ಬ್ರದರ್ಗೆ ಅನದರ್ ಬರುತ್ತೆ, ಸ್ಲೈಟಿಗೆ ಶೌಟ್, ನೆಕ್ಸ್ಟ್ ಫಿಟ್, ಶೂಟ್ ಬರಂಗಿಲ್ಲ, ಈಸಿಯಾಗಿ might. The poem ends with the two who quarrelled. ಯಾರ ಜಗಳ ಹೆಂಗೆ ಕೊನೆಗೊಳ್ತು? Recognising, becoming enemies, feeling joyous ಅಲ್ಲ, ಬೀಯಿಂಗ್ ಸ್ಕೋರ್ಡ್. ಯಾವುದರಿಂದ ಜಗಳ ಎಂಡ್ಗೊಳ್ತು? ಬೀಯಿಂಗ್ ಸ್ಕ್ವಾರಲ್ಡ್, ಹೊಡೆದಾಟದಿಂದ ಜಗಳ ಅಂತ್ಯಗೊಳ್ತು. ಹೀಗೆಲ್ಲ ಅಣ್ಣ ತಮ್ಮ ಜಗಳ ಅಂದರೆ ಕೇಳಿದರೆ ಬೇಜಾರಾಗುತ್ತಲ್ಲ. ಹೀಗೆಲ್ಲ ಇರಬಾರ್ದು. ಇವೆಲ್ಲ ಎಷ್ಟು ಸಾಧ್ಯನೋ ಅಷ್ಟು ಹೊಂದ್ಕೊಂಡು ಹೋಗಬೇಕು. ನಾವು ಹೇಳ್ತೀವಿ ಅಂತ ಮಹಾಭಾರತದಿಂದನೇ ಜಗಳಗಳು ಆಗ್ತಾ ಇದ್ದವು. ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಹೊಂದ್ಕೊಂಡು ಹೋಗಬೇಕು. ನಾನು ಇಷ್ಟೇ ಹೇಳ್ತಾ ಇರೋದು, ಎಲ್ಲರೂ ಓದಬೇಕು. ಯಾಕಂದರೆ ಬರೀ ಒಂದು ಒಬ್ಬರು ಓದೋದಲ್ಲ. ನಾ ಫಸ್ಟ್ ಪೇಪರ್ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತೀನಿ, ಸೆಕೆಂಡ್ ಪೇಪರ್ ನಾನು ಕಟ್ಟಿಲ್ಲ, ಫಸ್ಟ್ ಪೇಪರ್ ಕಟ್ಟೀನಿ ಅಲ್ಲಪ್ಪ. ಇಂಗ್ಲೀಷ್ ಯಾವ ಪ್ಯಾಸೇಜ್ ಬಂದ್ರೂ ಸುಮ್ಮನೆ ಓದ್ರಿ. ಟೈಮ್ ಇರೋದು ಸ್ವಲ್ಪ, ಜ್ಞಾನ ತಿಳ್ಕೊಳೋದ್ರಲ್ಲಿ ಏನು ಹೋಗ್ತೈತಿ? ಈ ಕಡೆನೂ ಓದಬೇಕು, ಆ ಕಡೆನೂ ಓದಬೇಕು. ಸುಮ್ಮನೆ ಓದೋದೇ ಓದೋದೇ ಓದೋದು ಏನಾಗುತ್ತೆ? ನಾಲೆಜ್ ತಿಳ್ಕೊಂಡಿದ್ರಿಂದ ಏನಪ್ಪ? ಒಂದು 15 ದಿವ್ಸ ಓದ್ತೀರ, ಆಮೇಲೆ ರೆಸ್ಟೇ ರೆಸ್ಟ್, ಓದಿಲ್ಲ. ಯಾವಾಗ ಎಕ್ಸಾಮ್ ಕರೀತಾರೋ ಅನ್ನಂಗೆ ಇರ್ಬೇಕು. ಹಾಗೆ ಅಷ್ಟು ನಮಗೆ ಯಾವಾಗ ಪೇಪರ್ ಕೊಡ್ತಾರೋ, ಯಾವಾಗ ಬರಿತೇವೋ ಅನ್ನೋ ಥರ ನೀವು ನಿಮ್ಮ ಬ್ರೈನನ್ನು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ನಿಮ್ಮ ಫುಡ್ ಯಾವ್ದು ಕೊಟ್ರು ನನ್ನ ಕಡೆ ಆನ್ಸರ್ ಐತಪ್ಪ ನನ್ನ ಬಾಕ್ಸಲ್ಲಿ ಅನ್ನೋ ಥರ ನೀವು ರೆಡಿಯಾಗಿರ್ರಿ. ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ ನೋಡಿರಿ, ಏನು ಡೈರೆಕ್ಷನ್ಸನ್ನು ಕೊಟ್ಟಿದ್ದಾರೆ. Look at the given road map and answer the questions that follows the by sentencing the most appropriate option ಅಂತ ಕೇಳಿದ್ದಾರೆ. ಅದಕ್ಕೆ ಯಾವುದು ಅಪ್ರಾಪ್ರಿಯೇಟ್ ಆನ್ಸರ್ ಆಗುತ್ತೋ ಒಂಚೂರು ಇದನ್ನು ನೋಡ್ಕೊಂಬಿಡೋಣ. ಏನಾಗಿದೆ ಅಂದರೆ, ರಿತೂಸ್ ಹೌಸ್ ಫಸ್ಟ್ ಒಂದು question. Ritu house is on the, ಎಲ್ಲಿದೆ ರಿತು ಹೌಸು ಅಂತ ಕೇಳಿದ್ದಾರೆ. ಎಲ್ಲಿ ಬರುತ್ತೆ ನೋಡಿರಿ ರಿತು ಹೌಸು. ಮೇನು ತಿಲಕ್ ಮಾರ್ಗ ಬರಂಗಿಲ್ಲ. ಲಿಂಕ್ ರೋಡ್ ಇವರೆಲ್ಲ. ಮತ್ತೆ ಇಲ್ಲಿ ನೋಡ್ರಿ, ರೋಡ್ ಏನಾಗುತ್ತೆ ಅಂದರೆ ಇಲ್ಲೆಲ್ಲ ಕಟ್ಟಾಗುತ್ತೆ. ಇದು ಒಂದೇ ರೋಡ್ ಬರೋದು. ಯಾವ ರೋಡಲ್ಲಿ ಬರುತ್ತೆ ಫಸ್ಟ್ ನೋಡ್ಕೊತ ಹೋಗೋಣ. ಆಪ್ಷನಲ್ಲಿ ಯಾವ್ದ್ಯಾವ್ದಿಲ್ಲ. ಲಿಂಕ್ ರೋಡು ಬರಲ್ಲ. ಮನೆ ಇರೋದು ಇಲ್ಲಿದೆ ನೋಡ್ರಿ, ಇಲ್ಲಿದೆ ಇಲ್ಲಿ. ಹಾಗಾಗಿ ನಾವು ಮತ್ತೆ ಕಟ್ ಅಂತ ಹೇಳ್ತೀವಿ, ಸೈಡ್ ಅಂತ ಹೇಳ್ತೀವಿ. ಹೌದಾಗಿ ಯಾವ್ದು ಬರುತ್ತೆ? ಈ ರೋಡ್ ಅಂದ ತಕ್ಷಣ ಈಸಿಯಾಗಿ ನೋಡ್ಕೊಂಬಿಡ್ರಿ. ಯಾವ ರೋಡು? ಮಹಾತ್ಮ ಗಾಂಧಿ ರೋಡ್. ಆಪ್ಷನ್ ಯಾವುದು? ಮಹಾತ್ಮ ಗಾಂಧಿ ರೋಡ್.
ಆಪ್ಷನ್ 3 11ನೇದು. ನೆಕ್ಸ್ಟ್ ಕ್ವಶನ್ನಿಗೆ ಹೋಗೋಣ. Ritu is the stadium. She want to go to the Metro Cinema. ಅಂದರೆ Ritu pass by the school road. Ritu is in the stadium. ಎಲ್ಲಿದ್ದಾಳ? ಸ್ಟೇಡಿಯಮ್ಮಲ್ಲಿ ಇದ್ದಾಳ. ಹಾಂ, ಸ್ಟೇಡಿಯಂನಲ್ಲಿ ಇದ್ದಾಳೆ. ಆಕೆ ಹೆಂಗೆ ಹೋಗಬೇಕು? ಲಿಂಕ್ ರೋಡ್ನಿಂದ ಮತ್ತೆ ಮಹಾತ್ಮ ಗಾಂಧಿ ರೋಡಿಗೆ ಹೋಗಿ ಹೋಗಬೇಕು. ಲಿಂಕ್ ರೋಡ್ನಿಂದ Mahatma Gandhi road. She turn left on the Link Road and the right on the Tilak Marg. Tilak ಮಾರ್ಗದ ಕಡೆ ರೈಟ್ ಹೋಗ್ಬೇಕಂದ್ರೆ ಸ್ಟೇಡಿಯಮ್ಗೆ ಹೋಗಬೇಕು ಅಂದರೆ ಫಸ್ಟು ಅಲ್ಲಿ ಬಂದು ಇದಕ್ಕೆ ಹೋಗಬೇಕು, ಲಿಂಕ್ ರೋಡ್ನಿಂದ ರೈಟು ಹಿಂಗೆ ಹೋಗಬೇಕು. ಡೈರೆಕ್ಷನನ್ನು ಹೇಳೋದು. Turn left and turn again the cross public. ಇದಕ್ಕೆ ಎರಡನೇದು ಬರುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ, the main road is ಯಾವುದಿದೆ ಅಲ್ಲಿ ಮೇನ್ ರೋಡು? ದೊಡ್ಡ ದಾರಿ, ಅದಕ್ಕೆಲ್ಲ ಸಬ್ ರೋಡ್ಸ್ ತೋರಿಸಿದ್ದಾರೆ, ನೀವೆಲ್ಲ ನೋಡಿದ್ದೀರಾ ನೋಡಿರಿ ಯಾವುದಿದೆ ಅಂತಂದೇಳಿ. ಮೇನ್ ರೋಡ್ ಯಾವುದಿದೆ ಈ ಚಿತ್ರದಲ್ಲಿ ನೋಡ್ಕೊಂಬಿಡ್ರಿ. ಮೇನ್ ರೋಡ್ ಯಾವುದಿದೆ ಅವರು ಮಹಾತ್ಮ ಗಾಂಧಿ ರೋಡನ್ನು ಹೇಳಿದ್ದಾರೆ. ಇವೆಲ್ಲ ಸಬ್ ರೋಡ್ಸ್ಗಳು. ಹಾಗಾಗಿ ಇದಕ್ಕೆ ಏನು ಬರುತ್ತೆ ಆಪ್ಷನ್ನು? ಮಹಾತ್ಮ ಗಾಂಧಿ ರೋಡ್ ಬರುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಐಡೆಂಟಿಫೈ the correct statement ಅಂತ ಇದೆ. ಏನು ಸ್ಟೇಟ್ಮೆಂಟು ನೋಡೋಣ. The stadium is on Tilak Marg. ಅಲ್ಲ, ಅಲ್ಲಿಲ್ಲ, ನೋಡ್ಕೊತ ಬರ್ರಿ ನೀವು. To see a film at the Metro Cinema, Ritu has to keep going the Mahatma Gandhiji Road till its end. ಅಲ್ಲ, ಎಲ್ಲಿದೆ ಸಿನಿಮಾ ಥಿಯೇಟ್ರು? ತೀರಾ ಮಹಾತ್ಮ ಗಾಂಧೀಜಿ ಲಾಸ್ಟ್ ಎಂಡಿಗೆ ಹೋಗ್ರಿ ಅಂತ ಹೇಳ್ತಿದ್ದಾರೆ. ಹೌದಾ? ಲಾಸ್ಟ್ ಇದಕ್ಕೆ ಹೋಗ್ಬೇಕಾ? ಇಲ್ಲ, ಲಾಸ್ಟಿಗೆ ಹೋಗಿ ಮತ್ತೆ ರೈಟ್ ಟರ್ನ್ ಆಗಬೇಕಲ್ಲ, ತಿಲಕ್ ರೋಡಿಗೆ ಬರ್ಬೇಕು ಅವಳು, ಹೌದಿಲ್ಲ? ಎಲ್ಲಿ ಬರಬೇಕು? On Ritu was to the Metro Cinema, she was turn her the back at the library. When Ritu was to the Metro Cinema, she can turn her back to library. Correct, identify the correct statement. Main road is. ಆಯಿತು. ನೆಕ್ಸ್ಟ್ 15ನೇ ಪ್ರಶ್ನೆ, to reach the modern school Ritu has to. Modern ಸ್ಕೂಲಿಗೆ ಹೋಗ್ಬೇಕು ಅವಳು. ಎಲ್ಲಿಗೆ ಹೋಗಬೇಕು ನೋಡಂತಾರೆ. ಮಾಡರ್ನ್ ಸ್ಕೂಲಿಗೆ, ಮಾಡರ್ನ್ ಸ್ಕೂಲ್ ಅಂದರೆ ಅವಳ ಮನೆಯಿಂದ ಫಸ್ಟ್ ಲೆಫ್ಟ್ ಬರಬೇಕು, ಆಮೇಲೆ ಲೆಫ್ಟು ಒನ್ ರೈಟು. ಏನು ಹೇಳಿದ್ದಾರೆ?
To reach the modern school, modern ಸ್ಕೂಲಿಗೆ ಹೋಗಬೇಕಂದ್ರೆ turn left to join the school road right, directly school ರೋಡಿಗೆ ಜಾಯಿನ್ ಆಗೋದಂತ ಹೇಳಿದ್ದಾರೆ. ಸೆಕೆಂಡ್ ಒಂದು ಆಪ್ಷನ್ ಬರ್ತದೆ. ಟರ್ನ್ ಲೆಫ್ಟ್ ಅಂತ ಇದೆ ನೋಡಿರಿ, ಟರ್ನ್ ರೈಟ್ ಹೋದರೆ ಬರಲ್ಲ. 16ನೇ ಪ್ರಶ್ನೆ, language acquisition occurs only when. Language acquisition only occurs children taught the rules of grammar ಅಲ್ಲ, the childrens give an award ಅಲ್ಲ, the children was exposed to the language. ಅವ್ರ ಲ್ಯಾಂಗ್ವೇಜನ್ನು ಎಕ್ಸ್ಪೋಸ್ ಮಾಡಬೇಕು, ಅವ್ರು ಕಲ್ತಿರೋದನ್ನ ಹೇಳಬೇಕು, ಆವಾಗ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಆಗುತ್ತೆ. 17ನೇ ಪ್ರಶ್ನೆ, the body language which shows that you are listening is. The body language it shows that ಏನನ್ನು ಶೋ ಮಾಡುತ್ತೆ? Turning away from the speaker ಅಲ್ಲ, nodding and making eye contact. ನಾವು ಮಾತಾಡಬೇಕಾದ್ರೆ ಏನು ನಮ್ಮ ಬಾಡಿ ಲ್ಯಾಂಗ್ವೇಜು ಕಣ್ಣನ್ನು ನೋಡಿ ಮಾತಾಡಬೇಕು, ಇದು ಸರಿ ಅನಿಸ್ತದೆ. ಲುಕಿಂಗ್ ಅನ್ಕಾನ್ಸನ್ಟ್ರೇಟ್ ಅಲ್ಲ, looking out of the windows ಅಲ್ಲ, ಇದು ತಪ್ಪೇ ತಪ್ಪು. ಮಾತಾಡ್ಕೊತ ಕಿಟಕಿ ನೋಡಿದ್ರೆ ಯಾರು ನೋಡ್ತಾರೆ ನಾವು ಮಾತಾಡೋದು? ಹೌದಿಲ್ಲ. 18ನೇ ಪ್ರಶ್ನೆ, one of the activities which allows reading aloud is. ನಾವೇನು ಮಾಡಬೇಕು? Reading aloud. Reading aloud a favourite novels for yourself the bed time. ಮಲ್ಕೋಬೇಕಾದ್ರೆ ಯಾರಾದರೂ ಜೋರಾಗಿ ಓದ್ತಾರೇನ್ರಿ? SMSಗಳ್ನ ಜೋರಾಗಿ ಓದಂಗಿಲ್ಲ. Newspaper in the school assembly, news ಪೇಪರ್ಗಳನ್ನ ನಾವು ಅಲೌಡ್ ರೀಡಿಂಗ್ ಓದಬೇಕು. The personal ಲೆಟರ್ಸ್ಗಳ್ನ ಜೋರಾಗಿ, ಯಾವುದನ್ನು ಜೋರಾಗಿ ಓದ್ತೀವಿ ಅಂತ ಕೇಳಿದ್ದಾರೆ. ಇವ್ದು ಯಾವುದನ್ನು ಓದಂಗಿಲ್ಲ ನಾವು. ಬೆಡ್ರೂಮಲ್ಲಿ ಹೋಗಿ ಜೋರಾಗಿ ಓದಿದರೆ SMS ಜೋರಾಗಿ ಓದಲ್ಲ, ಪರ್ಸ್ನಲ್ ಲೆಟರ್ಸು ಜೋರಾಗಿ ಓದೋದೇನು ಓದ್ತೀವಿ? ನ್ಯೂಸ್ ಪೇಪರ್ಗಳನ್ನ ಓದಬೇಕಂದ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತಲ್ಲ. The term used at the end of the official letter is. Official letters ನೋಡಿರಿ, ಇಲ್ಲಿ ಕೂಡ ಲೆಟರ್ ಬಗ್ಗೆನೇ ಕೇಳಿದ್ದಾರೆ. ಏನು ಬಂದಿದೆ official letters? The salutation, the term use at the end of the official letter, salutation ಅಲ್ಲ, ಸೂಪರ್ಸ್ಕ್ರಿಪ್ಷನ್ ಅಂತೂ ಅಲ್ಲ, ಸಬ್ಜೆಕ್ಟು ಬರೋಂಗಿಲ್ಲ. The used ಯಾವ್ದು? The subscription, super ಕ್ರಿಪ್ಷನ್ ಅಲ್ಲ, ಇದು ಸಬ್ಸ್ಕ್ರಿಪ್ಷನ್. ನೋಡ್ರಿ, ಇದು ಈಸಿ ಇದೆ, ಹೌದಿಲ್ಲ? Next, scanning and seeking are strategies. Scanning and strategy for ಯಾವುದು ಸ್ಟ್ರಾಟರ್ಜಿ, ಯಾವುದ್ರದ್ದು? ಸ್ಕ್ಯಾನಿಂಗ್ ಆ್ಯಂಡ್ ಸಿಕ್ಕಿಂಗ್. ನಾವು ನೋಡಿ ಓದ್ತಾ ಇದ್ದೀವಿ ಅಂದರೆ ಕಣ್ಣು ನೋಡ್ತಾ ಇರಬೇಕು, ಅದನ್ನು ಗ್ರಹಿಸ್ಕೊತಾ ಇರಬೇಕು. ಅದು ಯಾವುದ್ರದ್ದು ಸ್ಟ್ರಾಟರ್ಜಿ ಅಂತ ಕೇಳಿದ್ದಾರೆ. ಸ್ಪೀಕಿಂಗಿಂದು ಅಲ್ಲ, ಸೊ ನೆಕ್ಸ್ಟ್ ಲಿಸ್ನಿಂಗಿಂದು ಅಲ್ಲ, ರೈಟಿಂಗ್ ಅಲ್ಲ. ನಾವು ಅದನ್ನು ತಲೆಗೆ ತೊಗೋಬೇಕು, ನೋಡಬೇಕು, ಸ್ಕ್ಯಾನ್ ನೋಡೋದು ಮತ್ತು ಸಿಕ್ಕಿಂಗ್ ಅದನ್ನು ನಮ್ಮ ಮೆದುಳಿಗೆ ಕಳ್ಸೋದು, ಅದನ್ನು ರೀಡಿಂಗ್ ಅಂತ ರೀಡಿಂಗಲ್ಲಿ ಯೂಸ್ ಮಾಡ್ತೀವಿ.
He is ಏನಂತ ಕೇಳಿ. ಸೆವರಲ್ ಟೈಮ್ ಏನು ಮಾಡಿದ್ದಾರೆ? ಲರ್ನ್ ಎ ಪೊಯಮ್ ಏನು ಮಾಡೋದು? An audio learner. Audio learner ಅಂದರೆ ಪದೇ ಪದೇ ಓದ್ತಾ ಇರೋದು, ಸೆವರಲ್ ಟೈಮ್ ಓದ್ತಾ ಇರೋದು ಆಡಿಯೋ ಲರ್ನಿಂಗ್ ಆಗುತ್ತೆ. ನೋಡ್ತಾ ಇಲ್ಲ ಅವನು, ಅವನು ಟೆಟಟೈಲ್ಸ್ ಅಲ್ಲ. ನೆಕ್ಸ್ಟ್ ಇವು ಯಾವುದಲ್ಲ, ಆಡಿಯೋ ಟೈಮಿಂಗ್ ಅಂತ ಹೇಳ್ಬೇಕು. ಅವನು ಓದೋ ಸಮಯ ಅದು, ಹಂಗಾಗಿ ಅವನು ಪದೇ ಪದೇ ಓದ್ತಾ ಇದ್ದಾನೆ. The number of the syllables in word ಅಚ್ಚಿ is the ಅಚ್ಚಿ ಅಚ್ಚಿ ಅಚ್ ಅಚ್ is one. ನಾವು ಹಲ್ಲಿಂದ ಎಷ್ಟು ಸಾರಿ ಕಡಿತೀವಿ ಶಬ್ದಗಳನ್ನ, ತ್ರೀ, ಅದನ್ನು ನಾವು ಅದನ್ನ ಸಿಲಬಲ್ ಅಂತಂದು ಕರಿತೀವಿ. 23ನೇ ಪ್ರಶ್ನೆ, the activity which helps a slow learners to the improve himself ಅಂತ ಹೇಳಿದ್ದಾರೆ. ಆ್ಯಕ್ಟಿವಿಟಿ ಕೊಡಬೇಕು ಸ್ಲೋ ಲರ್ನರಿಂದ ಇಂಪ್ರೂವ್ ಲರ್ನಿಂಗಿಗೆ, ಅವ್ರ ಕಲಿಕೆ ಜಾಸ್ತಿ ಆಗಬೇಕಂದ್ರೆ ಏನು ಮಾಡಬೇಕಂತ ಹೇಳಿದ್ದಾರೆ. Give more books to read. ಸುಮ್ಮನೆ ಬುಕ್ ಕೊಟ್ಟು ರೀಡ್ ಮಾಡೋಕ್ಕೆ ಹೇಳಿದರೆ ಹೆಂಗೆ ಓದ್ತಾರೆ? The give special coaching and proper individual attention. ಅವ್ರಿಗೆ ಕೋಚಿಂಗನ್ನು ಕೊಟ್ಟರೆ ಅವರು ಓದ್ತಾರೆ, ಹೌದಿಲ್ಲ? ಸುಮ್ಮನೆ ಏನೇನೋ ತಪ್ಪು ತಪ್ಪು ಓದ್ಕೊಂಡ್ರೆ ಅವ್ರೇನು ಓದ್ದಂಗೆ ಆಗುತ್ತೆ? 24ನೇ ಪ್ರಶ್ನೆ, identify a receptive skill. Receptive skill, receptive skill ಹೇಳಿದೆ ನಾನು ಮೊನ್ನೆಲ್ಲ ನಿಮಗೆ. ಇದ್ರ ಬಗ್ಗೆ ಒಂದು ಕ್ವಶನ್ ಬಂದಿತ್ತು. ರಿಸೆಪ್ಟಿವ್ ಸ್ಕಿಲ್ನಲ್ಲಿ ಏನು ಬರುತ್ತೆ ಅಂತಂದೇಳಿ, ಇದು ಲಿಸ್ನಿಂಗ್ ಬರುತ್ತೆ, ಲಿಸ್ಟಿನಿಂಗ್ ಬರುತ್ತೆ. ಸ್ಪೀಕಿಂಗ್ ಬರೋಂಗಿಲ್ಲ, ರೆಫರೆನ್ಸ್ ಬರೋಂಗಿಲ್ಲ, ರೈಟಿಂಗ್ ಬರೋಂಗಿಲ್ಲ, ಲಿಸ್ಟಿನಿಂಗ್ ಬರುತ್ತೆ ರೆಫರೆನ್ಸಲ್ಲಿ. 25ನೇ ಪ್ರಶ್ನೆ, the teacher feels that some of her learners are making good progress and find the exercise too easy, so she will use an appropriate strategy for adapting the materials by. Teacher feels that a same learners is making good progress ಅಂತ ಹೇಳಿದ್ದಾರೆ. Find the exercise too easy, ಏನು ಎಕ್ಸಸೈಸನ್ನು ಕೊಡಬೇಕು ಅನ್ನೋ ಪ್ರಶ್ನೆ. ಏನು ಕೊಟ್ಟರೆ ಆಗುತ್ತೆ? ಶಾರ್ಟನಿಂಗ್ the materials ಅಲ್ಲ, reordering the materials, material skill ಬರುತ್ತೆ ಇಲ್ಲಿ. Next changing the level of the materials ಅಲ್ಲ, changing the form of the task. ಆ ಟಾಸ್ಕನ್ನು ಏನು ಮಾಡಬೇಕು ಅವರು? ರೀಚೇಂಜ್ ಮಾಡೋದ್ರಿಂದ ಅವ್ರದ್ದು making for the good process, find the appropriate strategies ಅಂತ ಮಾಡ್ತಾರೆ. ನಾವು ಟಾಸ್ಕನ್ನು ಕೊಡಬೇಕು ಅವರಿಗೆ. ಇದನ್ನು ಕೊಟ್ಟು ಇದ್ದಂಗೆ ಜೋಡಿಸಲ್ಲ, ಹೊಸದು ಮಾಡು ಹೊಸದು ಮಾಡು ಅಂತ ಹೇಳಬೇಕು. ಅವ್ರೇನು ಮಾಡ್ತಾರೆ ಅವಾಗ ತಮ್ಮ ತಲೆಯನ್ನು ಬಳಸ್ತಾರೆ. When the teacher comments that was very well explained, well done, she is giving a feedback on. ನೀನೇನು ಮಾಡಿದ್ರಿ, ಏ that was a very well They will explained, well done ಅಂತ ನಮಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಅವ್ರು ಏನು ಮಾಡ್ತಿದ್ದಾರೆ, ಇದು ಮಾಡೋದ್ರಿಂದ ಏನು ಅದು? She is giving a feedback on behaviour. ಅಂದರೆ ಅವರು ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಹೇಳ್ತಿದ್ದಾರೆ. ಪ್ರೋಗ್ರೆಸ್, ಇಂಟ್ರಾಕ್ಷನ್, ಲ್ಯಾಂಗ್ವೇಜ್ ಬರೋಂಗಿಲ್ಲ. ಅವ್ರದ್ದು ಏನು ಮಾಡ್ತಾರೆ ಅವ್ರು? When the teacher comes, ಅವ್ರ ಬಿಹೇವಿಯರನ್ನು ಸುಧಾರಿಸ್ಲಿಕ್ಕೆ ಹೇಳ್ತಿದ್ದಾರೆ. ಅವ್ರೇನು ಮಾಡ್ಕೋಬೋದು? Next question. In the new system, the structural situational method of learning English, the unit of language is the new system. ಈಗಿನ ಇದರಲ್ಲಿ ನಾವು ಲ್ಯಾಂಗ್ವೇಜನ್ನು ಹೇಗೆ ಕಲಿಸ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ವರ್ಡು ಇಲ್ಲ, ನಾವು ಫಸ್ಟ್ ವರ್ಡ್ ಕೊಡ್ತಾ ಇಲ್ಲ, ಲೆಟರಿಂಗ್ ಕೊಡ್ತಾ ಇಲ್ಲ, ಸಿಲೆಬಸ್ಗಳನ್ನ ಹೇಳ್ತಿಲ್ಲ, ನಾವು ಸೆಂಟೆನ್ಸ್ಗಳನ್ನು ಹೇಳಿ ಕಲಿಸ್ತಾ ಇದ್ದಾರೆ. ಡೈರೆಕ್ಟ್ಲಿ ಏನು ಮಾಡ್ತಿದ್ದಾರೆ ಈಗ? ಮಕ್ಕಳಿಗೆ ಸೆಂಟೆನ್ಸ್ಗಳನ್ನು ಕೊಡ್ತಿದ್ದಾರೆ. ನೀವು ನೋಡ್ಬೋದು, ಟೆಕ್ಸ್ಟ್ ಬುಕ್ಗಳಲ್ಲಿ ಲೆಸನ್ಸ್ಗಳು ಫಸ್ಟ್ ಬಂದುಬಿಟ್ಟಿದ್ದವು. ನಾವೆಲ್ಲ ಚಿಕ್ಕವರಿದ್ದಾಗ ನಮಗೆಲ್ಲ ABCD ಬಂದು ಆಮೇಲೆ ಇರ್ತಿದ್ವು. ಈಗೆಲ್ಲ ಸ್ಟೋರಿ ಟೈಪ್ ಬಂದುಬಿಟ್ಟಿದ್ದವು, ಸೆಂಟೆನ್ಸ್ ಫಾರ್ಮೇಷನ್ಸ್ ಆ ಥರ. ಅದನ್ನು ನೆನಪು ಮಾಡಿಕೊಂಡು ನೀವು ಆನ್ಸರನ್ನು ಬರೀಬೇಕು. The use of two language in the classroom can be done in such a way as to provide comprehensible input in the target language using the first native language to provide background information. This is ಅಂತ ಕೇಳಿದ್ದಾರೆ. Background grammar translation method ಅಥವಾ direct method. Classroom can be done. Grammar translation method ಆಗಂಗಿಲ್ಲ. ಪ್ರೊವೈಡ್ ಪ್ರೆಸೆನ್ಸಿಬಲ್ ಇನ್ಪುಟ್, ಇನ್ಪುಟ್ ಕೊಡೋದು ನಾವು. Input target language using first language to provide background information. ಅದನ್ನೆಲ್ಲ ಕೊಟ್ಟು ನಾವೇನು ಮಾಡೋದು? ಅವ್ರಿಗೆ ಕಲಿಕೆಯನ್ನು ಕೊಡೋದು. ಅದನ್ನು ನಾವು ಡೈರೆಕ್ಟ್ ಮೆಥಡ್ ಅಂತ ಕರಿತೀವಿ. ಕ್ವಶನನ್ನು ಚೂರು ಚೂರು ಓದ್ಕೊಳ್ರಿ. ಓದ್ಕೊಂಡು ಏನು ಮಾಡಿದ್ದಾರೆ? ಒಂದು ಸಿಚುವೇಶನ್ನ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಅಂದರೆ ಪ್ರೊವೈಡ್ the background ಇನ್ಫಾರ್ಮೇಷನನ್ನು ಕೊಟ್ಟು ಅವ್ರಿಗೆ ಇದನ್ನು ಮಾಡಿರಿ ಅಂತ ಹೇಳೋದು. ಏನು ಗೊತ್ತಾ? ಒಂದೆಲ್ಲ ಹೇಳೋದು, ಓ ಹೀಗೆ ಸುತ್ತಲೂ ಗೋಡೆ ಕಟ್ಟಿರ್ತಾರೆ, ಮತ್ತು ಅದರ ಒಳಗಡೆ ನೀರಿರುತ್ತೆ, ಆಮೇಲೆ ಅದು ನೀರು ಸೇದಲಿಕ್ಕೆ ಒಂದು ದಾರ ಇಟ್ಟಿರುತ್ತೆ. ಅದು ಬಾವಿ ಅಂತ ಹೇಳಲ್ಲಪ್ಪ ಅವರು, ಬಾವಿ ಅಂತ ಹೇಳೋಂಗಿಲ್ಲ. ಅದಕ್ಕೇನು ಕೊಟ್ಟಿರ್ತಾರೆ? ಒಂದೆಲ್ಲ ಅರೇಂಜ್ಮೆಂಟ್ ಕೊಟ್ಟು ಅದು ಏನು ಅಂತ ಕೇಳ್ತಾರೆ. ಒಂಥರ ಒಡಪು ಹೇಳ್ತಾವಲ್ಲ, ಆ ಥರ. Next, open your books now. Disyllabic word in the above sentences. Disyllabic word ಯಾವುದು? Open your books now. ಇಲ್ಲಿ ನೋಡ್ರಿ, ಇವೆಲ್ಲ ಯುವರ್ ಅನ್ನೋದು ಬರುತ್ತೆ ಬುಕ್ಕಲ್ಲಿ, ನೆಕ್ಸ್ಟ್ ಬುಕ್ಸ್ ಬರುತ್ತೆ, ನಾವು ಬರುತ್ತೆ. ಇಲ್ಲಿ ಓಪನ್ your books ನಾವು ಅಂತ ಇದೆ. ಇದರಲ್ಲಿ ಏನಂದ್ರೆ ಡಿಸ್ಸಿಲಾಬಿಕ್ Your books now ಅಂತ ಹೇಳ್ತಾರೆ. Open your book now. ಇದ್ರ ಯಾವುದಿದು? ಡಿಸ್ಸಿಲಾಬಿಕ್. ಯಾವುದು ಅನ್ನೋದಕ್ಕೆ ಇದಕ್ಕೆ ಸುಮ್ಮನೆ ಓಪನ್ ಅಂದರೆ ಇದಕ್ಕೆ ಯಾವುದು ಆಧಾರ ಇರಂಗಿಲ್ಲಪ್ಪ. ಡಿಸ್ಸಿಲಾಬಿಕ್ ಅಂದರೆ ಇದಕ್ಕೊಂದು ಹೇಳಬೇಕು. ಗೆಟ್ ಔಟ್, ಗೆಟ್ ಔಟಿಗಿದೆ. ಏನನ್ನು ಓಪನ್ ಮಾಡಬೇಕು? ಡೋರ್ ಓಪನ್ ಮಾಡಬೇಕಾ, ಬುಕ್ ಓಪನ್ ಮಾಡಬೇಕಾ, ಓಪನ್ your ಮೌತಾ, ಏನು ಹಾಗೆ ಅವನ್ನೇನಂತ ನಾವು ಡಿಸ್ಸಿಲಾಬಿಕ್ ವರ್ಡ್ಸ್ ಅಂತ ಕರಿತೀವಿ. ಅದಕ್ಕೆ ಒಂದು ಹಿಂದೆ ಬೇಕೇನಾದರೂ, ಹೌದಾ? ಅವನ್ನ ನಾವು ಡಿಸ್ಸಿಲಾಬಿಕ್ ಅಂತೀವಿ. ನೆಕ್ಸ್ಟ್ 30ನೇ ಪ್ರಶ್ನೆ, Read a teacher's statement below and choose the most appropriate solution. Teacher, I need a way of helping my young 5-year-old learners develop their vocabulary ಅಂತ ಇದೆ. ಏನು ಬರುತ್ತೆ 30ನೇ ಪ್ರಶ್ನೆ? ವೆಕಾಬ್ಲರಿ ಡೆವಲಪ್ ಮಾಡಿರಿ use a picture dictionary. ನೋಡಿರಿ, ನಾವು ಅವ್ರಿಗೆ ನಾವು ಇದಕ್ಕೆಲ್ಲದಕ್ಕೂ ಈ ಯೂಸ್ ಎ ಪಿಕ್ಚರ್ ಡಿಕ್ಷನರಿಗಿಂತ ಇಲ್ಲೇನಾದ್ರೂ ಇದನ್ನು ಕೊಟ್ಟಿದ್ರು ಅಂತ ಇಟ್ಕೊಳ್ರಿ, ರೇಡಿಯೋ, TV ಹಿಂಗೇನಾದ್ರು ನಾವು TV ನೋಡ್ಕೊತ ಜಾಸ್ತಿ ಕಮ್ಯುನಿಕೇಷನನ್ನು ಕಲಿತೀವಿ. 5 ಇಯರ್ ಓಲ್ಡ್ ಲರ್ನರ್ಸ್, ಇಲ್ಲಿ ಏಜನ್ನು ನೋಡ್ಕೋಬೇಕು. ಎಷ್ಟು ವರ್ಷ? 5 ವರ್ಷದ್ದೇ. ಅವ್ರಿಗೆಲ್ಲ ಏನು ಮಾಡ್ತಾನೆ ನಾನು ಡೈರೆಕ್ಟ್ಲಿ ನಾನು ಹೇಳ್ಬೋದು, ಇಲ್ಲ ನಿಮಗೆ ಆಪ್ಷನ್ ಬಿಟ್ರೂ ನೀವು ಈಸಿಯಾಗಿ ಹೇಳ್ತೀರ. ಏನು? Use a picture dictionary. Dictionary ಕೊಟ್ಟು ಅವ್ರಿಗೆ ಪಿಕ್ಚರ್ ಹೇಳಿದರೆ ಟೇಕ್ this ಅನ್ನೋ ಚಿತ್ರ, ಬ್ರಿಂಗ್ ನೆಕ್ಸ್ಟ್ ಕಟ್ this ಅನ್ನೋ ಚಿತ್ರ ಇತ್ತಂದರೆ ಅವ್ರು ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಒಂದನೇ ಪ್ರಶ್ನೆ, 30ನೇ ಪ್ರಶ್ನೆಗೆ ಒಂದನೇ ಆನ್ಸರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಆಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಆದರೆ ನನಗೂ ಖುಷಿ ಅನಿಸುತ್ತೆ ಕ್ಲಾಸ್ ಮಾಡಲಿಕ್ಕೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲಿಂದನೋ ಕ್ವಶನ್ ಪೇಪರ್ ಹುಡುಕ್ತಾ ಇದ್ದೀನಿ. ಇವಕ್ಕೆಲ್ಲ ಆನ್ಸರನ್ನು ನೋಡಿ, ಗ್ರಾಮರ್ ನೋಡಿ, ಎಲ್ಲ ನೀಟ್ ಮಾಡಿ ನಿಮಗೆ ರೆಡಿ ಫುಡ್ಡನ್ನು ಕೊಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಓದಬೇಕನ್ನೋದಿಷ್ಟೇ. ನೀವು ನಾನು ಮಾಡಿರೋ ಕ್ಲಾಸ್ ಒಂಚೂರು ನಿಮಗೆ ಹೆಲ್ಪ್ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಓಕೆ, ಬಾಯ್. ಇನ್ನೊಂದು ಕ್ಲಾಸ್ ಜೊತೆ ಜಾಯ್ನ್ ಆಗ್ತಿದ್ದೀನಿ. ಬಾಯ್.